ನಮ್ಮಲ್ಲಿ 564 ಶಿಕ್ಷಕರಿದ್ದಾರೆ ಸರ್ ಪ್ರೈಮರಿಯಲ್ಲಿ. ಅವರಲ್ಲಿ ನಾವು ಟೋಟಲು 518 ಗಣತಿದಾರನಾಗಿ ತಗೊಂಡಿದ್ದೀವಿ, ಪ್ಲಸ್ 26 ಮೇಲ್ವಿಚಾರಕರಾಗಿ ತಗೊಂಡಿದ್ದೀವಿ. ಒಟ್ಟು 544 ಜನನ ಈ ಸಮೀಕ್ಷಾ ಕಾರ್ಯಕ್ಕೆ ತಗೊಂಡಿದ್ದೀವಿ. ಸಮೀಕ್ಷೆಗೆ ಬೇಕಾಗಿದ್ದಿದ್ದು ನಮಗೆ 518 ಪ್ಲಸ್ 26 ಅಷ್ಟನ್ನು ನಾವು ವ್ಯವಸ್ಥೆ ಮಾಡಿದ್ದೀವಿ ಸರ್.
ಹೊರಗುಳಿದಿರ್ತಕ್ಕಂಥ ಟೀಚರ್ಸ್ ಯಾರಾದ್ರು ಇದ್ದಾರಾ?
564ರಲ್ಲಿ ನಮಗೆ ಇನ್ನು 20 ಮೆಂಬರ್ಸ್ ಉಳಿದಿರ್ಬೋದು ಸರ್. ಮತ್ತು ಅದರಲ್ಲಿ ಒಂದಷ್ಟು ಹೆಲ್ತ್ ಇಶ್ಯೂ ಮೇಲೆ ನಾವು ಅವ್ರನ್ನೆಲ್ಲ ತೆಗೆದಿದ್ದೀವಿ ಸರ್. ಅನಾರೋಗ್ಯ ಇದ್ದು ಕೈ ಕಾಲು ಸ್ವಲ್ಪ ಊತ ಬಂದಿರುವಂಥವ್ರು, ಈ ರೀತಿ ಬೇರೆ ಬೇರೆ, ಮತ್ತು ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರುವಂಥವ್ರನ್ನ ನಾವು CRC ವೈಸೇ ನಾವು ಗಣತಿ ಮಾಡುವಂಥ ಸಂದರ್ಭದಲ್ಲಿ ಆನ್ಲೈನಲ್ಲಿ ಎಂಟ್ರಿ ಮಾಡಬೇಕಾದ್ರೆ ಅಂಥವ್ರಿಗೆಲ್ಲ, ಯಾಕೆಂದರೆ ಇದು ಓಡಾಡಬೇಕಾಗತ್ತೆ ಸ್ವಲ್ಪ, ಆ ಓಡಾಡೋಂಥ ಸಂದರ್ಭದಲ್ಲಿ ಸಿವಿಯರ್ ಇರುವಂಥವ್ರು, ಮನೆಯಲ್ಲಿ ಯಾರೋ ಕೇರ್ ಟೇಕರ್ ಬೇಕಾಗಿರುವಂಥವ್ರು ಬಿಟ್ಟು ನಾವು ತಗೊಂಡಿದ್ದೀವಿ ಸರ್.
ಅಂಥವ್ರಿಗೆ ಅಕಸ್ಮಾತ್ ಏನೋ ದಾಖಲಾತಿಗಳು ಒದಗಿಸಿರ್ತಾರ?
ಕೊಟ್ಟಿದ್ದಾರೆ, ಒಂದಷ್ಟು ಅನಾರೋಗ್ಯದ ಮೇಲೆ ಒಂದಷ್ಟು ಜನ ಕೊಟ್ಟಿದ್ದಾರೆ. ಮತ್ತು ಹೆಡ್ ಮಾಸ್ಟರ್ಗಳು, ನಮ್ಮ CRPಗಳು ಏನು ಆನ್ಲೈನಲ್ಲಿ ಎಂಟ್ರಿ ಮಾಡುವಂಥ ಸಂದರ್ಭದಲ್ಲಿ, ಗಣತಿದಾರನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋರು, ಕಂಪ್ಯೂಟರ್ ಬರುವಂಥವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಸರ್.
ಅಂದರೆ ಕಂಪ್ಯೂಟರ್ ಇಲ್ಲಿಟ್ರಸಿ ಇರ್ತಕ್ಕಂಥವ್ರನ್ನ?
ಅಂತಲ್ಲ, ಕಂಪ್ಯೂಟರ್ ಬರುವಂತ ಅಂದರೆ ಮೊಬೈಲಲ್ಲೇ ಮಾಡಬೇಕಲ್ಲ ಸರ್, ಸ್ವಲ್ಪ ಫಾಸ್ಟಾಗಿ ಬೇಗ ವರ್ಕ್ ಆಗಬೇಕು ಅಂದಾಗ ಅಂಥವ್ರನ್ನ ತೊಗೊಂಡಿದ್ದೀವಿ. ಮೊಬೈಲ್ ಬರುತ್ತೆ, ಎಲ್ರಿಗೂ ಬರುತ್ತೆ, ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡುವಂಥವ್ರನ್ನ ತೊಗೊಂಡಿದ್ದೀವಿ ಸರ್.
ಒಂದು ವೇಳೆ ನಿಮಗೆ ಸುಳ್ಳು ದಾಖಲಾತಿಗಳನ್ನೇನಾದರೂ ಕೊಟ್ಟು ಅವ್ರ ಮನೆಗಳು ಹೊರಗುಳಿದಿರ್ತಕ್ಕಂಥವ್ರಿಗೆ ಕಾನೂನು ರೀತಿ ಯಾವ ರೀತಿ ನೀವು ಕ್ರಮ ಕೈಗೊಳ್ಳಬಹುದು?
ನಮಗೆ ಸುಳ್ಳು ದಾಖಲೆಗಳು ಕೊಟ್ಟರೆ ನಾವು THO ಬರ್ಕೊಂಡು ಅದನ್ನು ಇದು ತೊಗೊತೀವಿ ಸರ್, ಆ್ಯಕ್ಷನ್ ತೊಗೊತೀವಿ. ನಮ್ಮ ತಾಲೂಕು ಹೆಲ್ತ್ ಆಫೀಸರ್ ಕಳಿಸಿ ಫಾಲೋ ಅಪ್ ಮಾಡ್ಕೊತೀವಿ ಸರ್.
ಈಗ ಸಮೀಕ್ಷೆ ಎಷ್ಟುವರೆಗೂ ಆಗಿದೆ ಸರ್? ಶೇಕಡ?
ಶೇಕಡ ನಮ್ಮದು 76, 77% ಆಗಿದೆ ಸರ್.
ಇನ್ನು ಎಷ್ಟು ದಿನಗಳಲ್ಲಿ ಈ ಒಂದು ಸಮೀಕ್ಷೆ ಮುಗಿಸ್ಬೋದು?
ಸರ್, ನಾನು ಈಗ ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದರೆ, ಸಮೀಕ್ಷೆ ಮ್ಯಾಕ್ಸಿಮಮ್ ಒಂದು ಈ ದನದ ಕೊಟ್ಟಿಗೆ ಇರುತ್ತೆ, ಪಂಪ್ ಸೆಟ್ಗಳಿರ್ತವೆ, ಮತ್ತು ಖಾಲಿ ಮನೆಗಳಿವೆ, ಮನೆಗಳಿಗೆ ಬೀಗ ಹಾಕಿರುವಂಥದ್ದು, ಮತ್ತು ಕೆಲವರು ನಿರಾಕರಣೆ ಮಾಡಿರುವಂಥವ್ರು ಇದ್ದಾರೆ. ಅಂಥವ್ರದ್ದೆಲ್ಲ ಇನ್ಫಾರ್ಮೇಷನ್ ತೊಗೊಂಡಿದ್ದೀವಿ. ಮತ್ತು ಇನ್ನೊಂದು ಸರಿ ಪರಿಶೀಲನೆ ಮಾಡ್ತೀವಿ ಸರ್. ಅಕಸ್ಮಾತ್ ಬೀಗ ಹಾಕ್ಕೊಂಡು ಹೋಗಿದ್ದಾರೆ, ಮತ್ತೆ ಬರ್ತೀವಿ ಬಂದಿದ್ದಾರೆ ಅಂತಂದರೆ ಮತ್ತೆ ಗಣತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸೂಪರ್ವೈಸರ್ಸಿಂದ ಸಮೀಕ್ಷೆ ಮಾಡಿಸ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಸರಿ ಪರಿಶೀಲನೆ. ಇವತ್ತು DC ಅವರು ಝೂಮ್ ಮೀಟಿಂಗ್ ಮಾಡಿದ್ದಾರೆ ಮತ್ತು ಹೇಳಿದ್ದಾರೆ, VAಗಳನ್ನು, PDOಗಳನ್ನು ಕಳಿಸಿ ಮತ್ತು ನಗರಸಭೆ ವ್ಯಾಪ್ತಿಯ ಸಿಬ್ಬಂದಿಯನ್ನು ಕಳಿಸ್ಕೊಟ್ಟು ವೆರಿಫೈ ಮಾಡಿಸಿ ಮತ್ತು ಹೆಲ್ಪ್ಲೈನನ್ನು ಮಾಡಿಬಿಟ್ಟು ಇನ್ಯಾರು ಉಳ್ಕೊಂಡಿದ್ದಾರೆ ಅವ್ರು ಬಂದು ಸಮೀಕ್ಷೆಗೆ ತಾವೇ ಸ್ವಂತ ಬಂದು ತಮ್ಮ ಮಾಹಿತಿಯನ್ನು ಕೊಡೋ ರೀತಿಯಲ್ಲಿ ಒಂದು ಹೆಲ್ಪ್ಲೈನನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಡೈರೆಕ್ಷನ್ಸನ್ನು ಕೊಟ್ಟಿದ್ದಾರೆ. ಇನ್ನು ನಮಗೆ 7,000 ಈ ರೀತಿಯಂಥ ಕಂಪ್ಲೇಂಟ್ಸ್ ಬಂದಿದೆ, ಏನು ಮನೆ ಬೀಗ ಹಾಕಿರುವಂಥದ್ದು ಇಂಥದ್ದು. ಇದನ್ನು ನಾವು ಮತ್ತೊಮ್ಮೆ ವೆರಿಫೈ ಮಾಡಿ ಯಾರಾದರೂ ಉಳ್ಕೊಂಡಿದ್ದರೆ ಅದನ್ನು ಅಪ್ಡೇಟ್ ಮಾಡಿಸ್ತೀವಿ ಒಂದು. ಎರಡನೇದು, ಇನ್ನು ಉಳ್ಕೊಂಡಿರುವಂಥದ್ದು ನಮಗೆ 15,000ದಲ್ಲಿ 7,000 ಹೋಗಿದೆ, ಇನ್ನು 8,000 ಬರ್ತಾ ಇದೆ. ಆ 8,000ದಲ್ಲಿ ನಮಗೆ ಡೂಪ್ಲಿಕೇಶನ್ ಏನಾದರೂ ಇದೆಯಾ, ಮನೆಗಳೇ ಇಲ್ದಿರ ಇರುವಂಥ ಕುಟುಂಬಗಳು ಅಥವಾ ಡೂಪ್ಲಿಕೇಶನ್ ಆಗಿರೋದು. ಮತ್ತು ಕೆಲವೇನಾಗಿದೆ, ನೋ UHID number ಇರೋದನ್ನು ಸೆನ್ಸಸ್ ಮಾಡೋಕ್ಕೆ ಹೇಳಿದ್ರು ಸರ್. ಆ UHID ನಂಬರ್ಸನ್ನು ಫಸ್ಟ್ ಮಾಡಿದ್ವಿ. ಮತ್ತು ನಮ್ಗೆ ಏನು ಮಾಡಿದ್ರು, ನೀವು ಪಕ್ಕದಲ್ಲೇ ಒಂದು ಮನೆ ಇರುತ್ತೆ, ಅದಕ್ಕೆ UHID number ಕೊಟ್ಟಿಲ್ಲ ಅಂದರೆ ಅದನ್ನು ಬಿಡಬೇಡಿ, ನೋ UHID ಹಾಕಿ ಮಾಡಿ ಅಂತ ಹೇಳಿದರು. ಅದನ್ನು ಮಾಡಿದ್ವಿ. ಈಗ ಸೂಪರ್ವೈಸರ್ ಲಾಗಿನಲ್ಲಿ ಆ ಪೆಂಡೆನ್ಸಿ ಕೂತ್ಕೊಂಡಿದೆ, ಅವ್ರನ್ನ ಕ್ಲಿಯರ್ ಮಾಡಿಸ್ತಾ ಇದ್ದೀವಿ ಈಗ ಅವ್ರ ಲಾಗಿನಲ್ಲಿ. ಅವು ಬಂದು ಸೇರಿಕೊಂಡ್ರೆ ನಮ್ಮದು ಪ್ರೋಗ್ರೆಸ್ ಒಂದು 80-82% ಮೇಲೆ ಹೋಗುತ್ತೆ ಸರ್.
ಸರ್, ಮೇಡಮ್, ಈಗ ಇದರಲ್ಲಿ ಈ ಒಂದು ಗಣತಿ ಕಾರ್ಯದಲ್ಲಿ ಕೆಲವೊಂದು ಅತಿಥಿ ಶಿಕ್ಷಕರು ಅವ್ರನ್ನೂ ಬಳಸ್ಕೊಂಡಿದ್ದೀರಾ ಇಲ್ಲ?
ಇಲ್ಲ, ಗಣತಿ ಶಿಕ್ಷಕರನ್ನು ನಾವು ಬಳಸ್ಕೊಳಕ್ಕೆ ಹೋಗಿಲ್ಲ ಸರ್. ಯಾರಿಗೂ ನಾವು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟಿಲ್ಲ. ಎಲ್ಲ ನಮ್ಮ ಗೌರ್ಮೆಂಟ್ ಎಂಪ್ಲಾಯೀಸನ್ನೇ ತಗೋಬೇಕು ಅಂತ ಹೇಳಿದ್ದಾರೆ. ಅವ್ರನ್ನ ತಗೊಂಡು ಮಾಡಿದ್ವಿ ಸರ್.
ಮತ್ತೆ ಅನುದಾನಿತ ಶಿಕ್ಷಕರು, ಅನುದಾನಿತ ಶಾಲೆ?
ಅನುದಾನಿತದವರನ್ನು ಸ್ವಲ್ಪ ತಗೊಂಡಿವಿ ಸರ್. ಎಲ್ಲಿ ಹೆಲ್ತ್ ಇಶ್ಯೂ ಪ್ರಾಬ್ಲಮ್ ಬಂದಾಗ ಸ್ವಲ್ಪ ಅವ್ರನ್ನ ಪ್ಯಾರಲಾಗಿ ತಗೊಂಡಿವಿ. ಸ್ವಲ್ಪ ಜನ ಎಲ್ಲಿ ನೀಡಿದ್ದಾರೆ ಅಂಥ ಪ್ಲೇಸ್ಗಳಿಗೆ ಮಾತ್ರ ಅನುದಾನಿತದವ್ರನ್ನ ಪಟ್ಟಿ ಇಟ್ಕೊಂಡ್ವಿ.
ಓಕೆ.
ನೆಸಿಟಿ ಇರೋರು ಮಾತ್ರ ಹಾಕ್ಕೊಂಡಿದ್ದೀವಿ ಸರ್.
ಗಣತಿಗೆ ಎಷ್ಟು ಜನ ಬೇಕು ಅಂತ ಸರ್ಕಾರ ಏನಾದರೂ ಕೊಟ್ಟಿದ್ರು?
ಹಾಂ, 518 ಸರ್. ಗಣತಿದಾರರು 518, 18 ಜನ, 20 ಗಣತಿದಾರರು ನಮ್ಗೆ ತಗೊಂಡಿದ್ದೀವಿ
518 ಜನ ಬೇಕು ಅಂತ ಹೇಳಿದ್ರು. ಅಷ್ಟು ಜನ ಮಾಡಿದ್ದೀರಿ. ಅನುದಾನ ಬಿಡುಗಡೆ ಮಾಡಿ ನಿಮ್ಮಲ್ಲಿ ಏನಾದರೂ ಸಂಬಳ ಕೊಡ್ದಿರೋ ಪೆಂಡಿಂಗ್ ಏನಾದರೂ ಇದೆಯಾ ಈಗ?
ಸರ್. ನಮ್ಮಲ್ಲಿ ಇದು ಅನುದಾನ ರಹಿತ ಅಲ್ಲ, ಗೆಸ್ಟ್ ಟೀಚರ್ಸ್ಗೆ ಮಾರ್ಚ್ ತಿಂಗಳದೇನೋ ಸ್ಯಾಲ್ರಿ ಆಗಿಲ್ಲ ಅಂತ ಕೊರತೆ ಆಗಿತ್ತಂತೆ, ಶಾರ್ಟೇಜ್ ಇತ್ತಂತೆ. ಅದನ್ನು ಪ್ರಪೋಸಲ್ ನಾವು DDP ಕೊಟ್ಟಿದ್ದೀವಿ. DDPಯಿಂದ ನಮ್ಮ ಕಮಿಷನರ್ಗೂ ಹೋಗಿದೆ, ಅಲ್ಲಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿದೆ ಅಂತೆ, ಬೇಡಿಕೆ ಬೇಕು ಅಂತ ಹೇಳ್ಬಿಟ್ಟು. ಅದು ಬೇಡಿಕೆ ಬಂದ ತಕ್ಷಣ ಅದನ್ನು ಮಾಡ್ಕೊಡ್ತೀವಿ.
ಅಂದ್ರೆ ಮಾರ್ಚ್ ತಿಂಗಳದ್ದು ಇನ್ನು ಸರ್ಕಾರ ಅನುದಾನ ಬಿಡುಗಡೆ ಮಾಡಿಲ್ಲ.
ಬೇಡಿಕೆಯಲ್ಲಿ ಶಾರ್ಟೇಜ್ ಇತ್ತು ಸರ್. ನಾವು ಜೂನಿಂದ ನಾವು ಗೆಸ್ಟ್ ಟೀಚರ್ಸ್ಗೆ ಏನು ಅಲಾಟ್ಮೆಂಟ್ ಬೇಕಾಗಿತ್ತು ಅದು ಬಂದಿತ್ತು, ಅದನ್ನು ಬಂದಿರೋದನ್ನ ಕೊಟ್ಬಿಟ್ಟಿದ್ದೀವಿ. ಬಟ್ ನಾವು ಮುಂದೆ ಹಿಂದೆ ಇದ್ದಂಥ BO ಅವರು ಒಂದು ತಿಂಗಳದ್ದು ಶಾರ್ಟೇಜ್ ಇತ್ತು. ಅದು ಬೇಡಿಕೆ ನಮಗೆ ಶಾರ್ಟೇಜ್ ಇರೋದ್ರಿಂದ ಬೇಡಿಕೆಯನ್ನು ಕಳಿಸಿದ್ದಾರೆ, ಆವಾಗಲೇ ಕಳಿಸಿದ್ದಾರೆ. ಮತ್ತು ನಾವು ಮತ್ತೆ ಇನ್ನೊಂದ್ಸರಿ ರಿಮೈಂಡ್ ಹಾಕಿದ್ದೀವಿ. ಬಂದ ತಕ್ಷಣ ಬರುತ್ತೆ ಸರ್. ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿದೆ ಬೇಡಿಕೆ. ಅದು ಬಂದ ತಕ್ಷಣ ನಾವು ಅದನ್ನು ರಿಲೀಸ್ ಮಾಡ್ತೀವಿ ಸರ್. ಒನ್ ಮಂತಿಗೆ ಮಾತ್ರ, ಒನ್ ಮಂತಿಗೆ ಮಾತ್ರ ಸರ್. ಈಗ ಆಲ್ಮೋಸ್ಟು ನಮಗೆ ಈಗ ಬೆಳಿಗ್ಗೆ ಅಷ್ಟೇ ಸರ್ಕಾರಿ ಶಾಲೆ ಇನ್ಫ್ರಾಸ್ಟ್ರಕ್ಚರನ್ನು ನಾವು ಅಪ್ಡೇಟ್ ಮಾಡಬೇಕು ಅಂತ ಒಂದು ಅಜೆಂಡಾ ಇಟ್ಕೊಂಡಿದ್ದೀವಿ ಸರ್. ಅದರಲ್ಲಿ ಈಗ ಒಂದಷ್ಟು CSR ಫಂಡಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಸ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. CEO ಅವರು ಮತ್ತು DDP ಅವ್ರ ಕಡೆಯಿಂದ ಒಂದು ಜೂನಿಯರ್ ಕಾಲೇಜು ಒಂದು CSR ಅಲ್ಲಿ ಮಾಡಬೇಕು ಅಂತೇಳಿ ಪ್ರಪೋಸಲ್ ಹೋಗಿದೆ. ಮತ್ತು ಈಗ ಇನ್ನೊಂದು ಏಷ್ಯನ್ ADB ಅಡಿಯಲ್ಲಿ ಒಂದು ಡೆವಲಪ್ಮೆಂಟ್, ಏಷ್ಯನ್ ಡೆವಲಪ್ಮೆಂಟ್ ಅಂತೇಳಿ ಒಂದು ಪ್ಲ್ಯಾನ್ ಒಂದಿದೆ ಸರ್. ಅದರಡಿಯಲ್ಲಿ ನಾವು ಕೆಲವು ಶಾಲೆಗಳನ್ನು ಪ್ರಪೋಸ್ ಮಾಡ್ತಾ ಇದ್ದೀವಿ. ಅಂದರೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತಂದರೆ, ಬಿಲ್ಡಿಂಗ್ಸ್ ಇಲ್ಲ ಅಂತಂದರೆ ಒಂದು ಫಂಡ್ಸನ್ನು ನಾವು ಅಲೋಕೇಶನ್ ಮಾಡಿಕೊಂಡು CSR ಅಡಿಯಲ್ಲಿ ಅಲ್ಲಿ ಬಿಲ್ಡಿಂಗ್ಸನ್ನು ಅಪ್ಡೇಟ್ ಮಾಡೋದು ಒಂದು ಕೆಲಸ ಮಾಡ್ತಾ ಇದ್ದೀವಿ. ಎರಡನೇದು, ನಾವು ಕ್ವಾಲಿಟಿ ಇಂಪ್ರೂವ್ಮೆಂಟಿಗೆ ಈಗಾಗಲೇ ನಮಗೆ LBA ಅಡಿಯಲ್ಲಿ ನಿಮಗೆ ಗೊತ್ತಿರ್ಬೋದು, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಪ್ರೋಗ್ರಾಮ್ಸ್ ನಡೀತಾ ಇದೆ ತಾಲೂಕಲ್ಲಿ. ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ ಸರ್. ಮತ್ತು ಮಕ್ಕಳು ಈಗ ಏನು ಇಷ್ಟು ದಿವಸಗಳಿಂದ ಬರವಣಿಗೆಗೆ ಅದಕ್ಕೆಲ್ಲ ಒತ್ತು ಕೊಡ್ತಾ ಇರಲಿಲ್ಲ, ಕಲಿಕೆಗೆ ಅಷ್ಟು ಒತ್ತು ಕೊಡ್ತಾ ಇದ್ವಿ. ಈಗ LBA ಬಂದಮೇಲೆ ಒಂದಷ್ಟು ಕಲಿಕೆಗೆ ಒತ್ತಾಗ್ತಾ ಇದೆ ಸರ್. ಮತ್ತು ಅದರ ರೆಗ್ಯುಲರ್ ಫಾಲೋ ಅಪ್ ಆಗ್ತಾ ಇದೆ. ಮತ್ತು ಎರಡನೇದು FLN ಅಂತ, ಫೌಂಡೇಶನಲ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ. ಸುಮಾರು ಮಕ್ಕಳಿಗೆ ಕ್ಲಾಸ್ ವೈಸ್ ನೋಡಿದಾಗ ಸುಮಾರು ಮಕ್ಕಳಿಗೆ ಓದೋಕ್ಕೆ ಬರ್ತಾ ಇರಲಿಲ್ಲ, ಬರೆಯೋಕ್ಕೆ ಬರ್ತಾ ಇರಲಿಲ್ಲ, ಅಂಥ ಸಮಸ್ಯೆ ಇತ್ತು. ಅಂಥ ಮಕ್ಕಳನ್ನ ಈಗ ಗುರುತಿಸ್ಕೊಂಡಿದ್ದೀವಿ ಮತ್ತು ಆ ಜವಾಬ್ದಾರಿಯನ್ನು ಸಹ ನಾವು ಕೊಟ್ಟಿದ್ದೀವಿ ಸರ್ ಟೀಚರ್ಸ್ಗೆ, ಆ ಮಕ್ಕಳಿಗೆ ಓದೋದು ಬರೆಯೋದು ಬರಬೇಕು ಅಂತೇಳಿ. ಕೆಲವು ಸ್ಕೂಲುಗಳಲ್ಲಿ, ನಮ್ಮ ಹೈಸ್ಕೂಲುಗಳಲ್ಲೂ ಸಹ ಅಕ್ಷರಗಳನ್ನು ಕಲಿಸಿ, ಕಾಗುಣಿತ ಕಲಿಸಿ, ಓದೋದನ್ನು ಕಲಿಸ್ತಾ ಇದ್ದಾರೆ ಸರ್. ನಿಜವಾಗ್ಲೂ ಈ ಕೆಲಸ ನಮಗೆ ಎಲ್ಲ ಹಂತದಲ್ಲೂ ಕರೆಕ್ಟಾಗಿ ಆದರೆ ಈ ನಮಗೆ FLNನಲ್ಲಿರುವಂಥ ಮಕ್ಕಳು ಒಂದು ಪ್ರೋಗ್ರೆಸ್ಸು ಮುಂದಿನ ದಿನಗಳಲ್ಲಿ ಆಗತ್ತೆ ಅಂತ ನನ್ನ ಉದ್ದೇಶ ಸರ್. ಯಾಕೆಂತಂದರೆ ಅದು ಆಗಬೇಕು, ಫಸ್ಟು ಗುರುತಿಸ್ಕೋಬೇಕು, ಅದು ಇಂಪ್ರೂವ್ಮೆಂಟ್ ಆಗಬೇಕು ಸರ್. ಆ ಇಂಪ್ರೂವ್ಮೆಂಟಿಂದ ಸುಮಾರು ಮಕ್ಕಳು ನಮಗೆ 10th ಬಂದಾಗ ಅಕ್ಷರಗಳು ಬರೋಲ್ಲ, ಅದು ಬರೋಲ್ಲ ಅನ್ನೋದು ಕಾಣಿಸ್ತಾ ಇತ್ತು ಆ ಪರಿಸ್ಥಿತಿ. ಅಂತಂದರೆ ಒಂದು ಫಸ್ಟ್ ಆಫ್ ಆಲ್ ನಮ್ಮ ಸರ್ಕಾರಿ ಶಾಲೆ ಉಳಿಬೇಕು ಅಂತಂದರೆ ಬದ್ಧತೆ ಬೇಕು ಸರ್. ಬದ್ಧತೆ ಅಂತಂದರೆ ನಮ್ಮ ಟೀಚರ್ಸು ರೆಗ್ಯುಲರಾಗಿ ಮಕ್ಕಳಿಗೆ ಏನು ನಾವು ಈಗ ಪ್ರೈವೇಟ್ ಶಾಲೆಗಳು ಯಾಕೆ ಉಳ್ಕೊತಾ ಇದ್ದೀವಿ ಅಂತಂದರೆ ಕ್ಲಾಸ್ ರೂಮಲ್ಲಿ ಟೀಚಿಂಗ್ ಕರೆಕ್ಟಾಗಿ ನಡೀತಾ ಇದೆ, ಪ್ರೋಗ್ರೆಸ್ ಆಗ್ತಾ ಇದೆ, ರೆಗ್ಯುಲರ್ ವರ್ಕ್ ನಡೀತಾ ಇದೆ ಸರ್. ಅಕಾಡೆಮಿಕ್ ಕಮಿಟ್ ಆಗ್ತಾ ಇದೆ. ನಮ್ಮದು ಅಕಾಡೆಮಿಕ್ ಕಮಿಟ್ ನಾವು ಆದರೆ ಆಟೋಮೆಟಿಕ್ಕಾಗಿ ಸರ್ಕಾರಿ ಶಾಲೆಗಳು ಉಳಿಯುತ್ತೆ ಸರ್. ಒಳ್ಳೆ ಶಾಲೆಗಳು ನೀವು ಮರದ ಕೆಳಗಡೆ ಆದರೂ ಮಾಡಿ, ಇನ್ನೊಂದು ಕೆಳಗಡೆ ಆದರೂ ಮಾಡಿ, ಎಲ್ಲಾದರೂ ಮಾಡಿ, ಒಳ್ಳೆಯ ಮಕ್ಕಳನ್ನ ನಮ್ಮ ಶಾಲೆಗೆ ಬರಬೇಕು ಅಂತಂದರೆ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್. ನನ್ನ ಮಗು ಪಾಸ್ ಆಗುತ್ತಾ, ನನ್ನ ಮಗು ಓದುತ್ತಾ, ನನ್ನ ಮಗು ಫ್ಯೂಚರ್ ಏನು ಅಂತ ಪೇರೆಂಟ್ಸ್ ವಿಲ್ಲಿಂಗ್ ಇರುತ್ತೆ ಸರ್. ಆ್ಯಸ್ ಎ ಪೇರೆಂಟಾಗಿ ನಾನು ಅದನ್ನೇ ಹೇಳ್ತೀನಿ. ಯಾಕಂದರೆ ಮಕ್ಕಳಿಗೆ ಎಜುಕೇಷನ್ ಬೇಕು. ಅದರಿಂದ ಆ ಎಜುಕೇಷನನ್ನು ಸರಿಯಾದ ದಿನ ಫಾಲೋ ಅಪ್ ಮಾಡಿದ್ರೆ ಒಂದು ಸ್ವಲ್ಪ ನಮ್ಮ ಸರ್ಕಾರಿ ಶಾಲೆಗಳು ಉಳಿಯುತ್ತೆ ಸರ್. ಇಂಪಾರ್ಟೆಂಟ್ ಸರ್, ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ ಸರ್ ಮಕ್ಕಳಿಗೆ. ಯಾಕೆಂತಂದರೆ ಪ್ರತಿ ಒಂದು ಮಗುವನ್ನು ನಾವು ಮಗು ಅಂತ ತಗೋಬೇಕು ಸರ್. ಅದಕ್ಕೊಂದು ಲೈಫ್, ಅದಕ್ಕೊಂದು ಫ್ಯೂಚರ್ ಇದೆ ಸರ್. ಆ ಫ್ಯೂಚರ್ಗೆ ನಮ್ಮ ಸಪೋರ್ಟು, ನಮ್ಮ ಎಫರ್ಟು, ನಮ್ಮ ಕಮಿಟ್ಮೆಂಟು ಬೇಕಾಗಿದೆ. ಇದ್ದಾರೆ ಸರ್ ಟೀಚರ್ಸು. ಈಗ ಫಾರ್ ಎಕ್ಸಾಂಪಲು ಇಮ್ಮಿಂಚನಹಳ್ಳಿ ಅಂತ ಒಂದು ಸ್ಕೂಲ್ ಇದೆ ಸರ್. ನೀವು ಯಾವತ್ತಾದರೂ ಒಂದು ಬೈಟ್ ತಗೊಳ್ಳಿ ಆ ಸ್ಕೂಲ್ ಬಗ್ಗೆ. ನಿಜವಾಗ್ಲೂ ಒಂದು ಹೆಡ್ ಮಾಸ್ಟ್ರು ನನಗೆ ಖುಷಿ ಅನಿಸುತ್ತೆ ಆ ಸ್ಕೂಲ್ಗೆ ಹೋದಾಗ. ಆ ಹೆಡ್ ಮಾಸ್ಟ್ರು ಒಂದು ರೈಟಿಂಗ್ ಸ್ಕಿಲ್ಲನ್ನು ಡೆವಲಪ್ ಮಾಡ್ತಾ ಇದ್ದಾರೆ, ಓದೋ ಸ್ಕಿಲ್ ಡೆವಲಪ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಸರ್ ಅಷ್ಟು ನೀಟಾಗಿ ಒಂದೇ ರೀತಿ ಎಲ್ಲ ಮಕ್ಕಳು ಅಷ್ಟು ನೀಟಾಗಿ ಬರೀತಾ ಇದ್ದಾರೆ, ಅಷ್ಟು ನೀಟಾಗಿ ಫಾಲೋ ಅಪ್ ಆಗ್ತಾ ಇದೆ. ಮತ್ತು ಮಕ್ಕಳು, ಎಲ್ಲ ಮಕ್ಕಳು ಸಾಯಂಕಾಲ ಮನೆಗೆ ಹೋಗಿ ಕುತ್ಕೊಂಡು ಓದಿರೋದನ್ನು ವಾಟ್ಸಪ್ ಮಾಡ್ಬೇಕು ಸರ್. ಒಂದೊಂದು ಪೇಜ್ ಓದಬೇಕು, ಅದನ್ನು ವಾಟ್ಸಪ್ ಮಾಡಬೇಕು. ಆ ರೀತಿಯಲ್ಲಿ ರೆಗ್ಯುಲರ್ ಫಾಲೋ ಅಪ್ ಮಾಡ್ತಾ ಇರೋದು ಮತ್ತು ಒಳ್ಳೆ ಮಾಡಲ್ ಮಾಡ್ತಾ ಇದ್ದಾರೆ ಅವರು. ನನಗೊಂದು ಅಂಥ ಒಂದು ಕಮಿಟ್ಮೆಂಟು, ಬದ್ಧತೆ ಬರಬೇಕು ಅಂತ
ಟೀಚರ್ಸ್ ಎಲ್ಲ ಅಂತ ಕಮಿಟ್ಮೆಂಟ್ ಬರಬೇಕು.
ಅದು ಆ ಪ್ರೋಸೆಸ್ಸಲ್ಲಿ ಹೋದರೆ ಎಂಥ ಮಗುನೂ ದೊಡ್ಡ ಮಗು ಅಂತ ಆಗಲ್ಲ ಸರ್. ಎಲ್ಲ ಮಕ್ಕಳು ಬುದ್ಧಿವಂತ ಮಕ್ಕಳಾಗ್ತಾರೆ. ಏಯ್ತಲ್ಲಿರೋ ಮಕ್ಕಳಿಗೆ ಅಕ್ಷರ ಕಲಿಸ್ತಾ ಇದ್ದಾರೆ. ಏಯ್ತಲ್ಲಿರೋ ಮಕ್ಕಳಿಗೆ ನಿಜವಾಗ್ಲೂ ನನಗೆ ಖುಷಿ ಅನಿಸ್ತು. ಮೇಡಮ್, ವಿನುತಾ ಮೇಡಮ್ ಅಂತ ಹೆಡ್ ಮಾಸ್ಟರ್ ಇದ್ದಾರೆ, ಅಕ್ಷರಗಳು ಕಲಿಸಿ ಕಾಗುಣಿತ ಕಲಿಸ್ತಾ ಇದ್ದಾರೆ. ನಾನು ರ್ಯಾಂಡಮ್ ಆಗಿ ಚೆಕ್ ಮಾಡಿದಾಗ ಆ ಮಗು ಎಷ್ಟು ನೀಟಾಗಿ ಪದಗಳನ್ನು ಬರೀತು ಅಂತಂದರೆ ಆ ಮಗು ಆ ಕಲಿತು ಆ ಪದಗಳನ್ನು ಬರೀತಾ ಇದೆ.
ಈಗ
ಮೇಡಮ್ ಶಾಕು, ಮೇಡಮ್ ನನಗೆ ಇವನ್ನೇನು ಬರಲಿಲ್ಲ ಬರಲಿಲ್ಲ ಅನ್ಕೊಂತ ಇದ್ದೆ, ಇವತ್ತು ನಿಮ್ಮ ಮುಂದೆ ಬರೆದು ಬಿಡ್ತು ಮೇಡಮ್, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಮೇಡಮ್ ಅಂತೇಳಿ ಖುಷಿ ಪಡ್ತು. ನಿಜವಾಗ್ಲೂ ಖುಷಿ ಆಯಿತು. ಅಂಥವ್ರು ಇದ್ದಾರೆ ಸರ್. ನಿಜವಾಗ್ಲೂ ಅವ್ರನ್ನ ಗುರುತಿಸ್ಬೇಕು, ಬೆಳೆಸ್ಬೇಕು ಸರ್.
ಅಂದ್ರೆ ಅಂಥವ್ರನ್ನ ಗುರುತಿಸ್ ಅಂಥವ್ರನ್ನ
ಅಲ್ಲ, ಅದೇನಾಗುತ್ತೆ ಸರ್, ಅಲ್ಲಿ ಮತ್ತೆ ನ್ಯೂಟ್ರಲ್ ಆಗಬಾರ್ದು, ಅದು ಝೀರೋಗೆ ಬರಬಾರ್ದು. ಮತ್ತು ಆಯಾ ಸ್ಕೂಲ್ಗಳಲ್ಲಿ ಇರೋದೇ ಒಬ್ಬ ಟೀಚರು, ಹೆಡ್ ಮಾಸ್ಟ್ರು, ಅವ್ರದ್ದೇ ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ.
ಅಂದ್ರೆ ಯಾವ್ದಾದ್ರು ಒಂದು ರಿಸೋರ್ಸ್ ಆಗಿ.
ರಿಸೋರ್ಸ್ ಆಗಿ ಬಳಸ್ಕೊಂಡು ನಿಜ, ಅದನ್ನ ರಿಸೋರ್ಸ್ ಆಗಿ ಬಳಸ್ಕೊಂಡು ಗೈಡ್ ಮಾಡೋಕ್ಕೆ ಉಪಯೋಗಿಸ್ಕೊಂತೀನಿ ಸರ್.
ಯಾಕಂದ್ರೆ ಎಲ್ಲ ಮಕ್ಕಳಿಗೂ ಇಲ್ಲಿ ಒಂದು ಶಾಲೆ ಮಕ್ಕಳಿಗೆ ಅನ್ನೋದಕ್ಕಿಂತ ಎಲ್ಲ ಮಕ್ಕಳಿಗೂ ಸಿಗ್ಲಿ ಅನ್ನೋದು ಒಂದು ರಿಸೋರ್ಸ್.
ನನಗೇನು ಅಂತಂದರೆ ಸರ್, ನಿಜವಾಗ್ಲೂ ಆ ರೀತಿ ಬದ್ಧತೆ ಇಟ್ಕೊಂಡ್ಬಿಟ್ರೆ ನಮ್ಮ ಸರ್ಕಾರಿ ಶಾಲೆಗಳು ಯಾವುದ್ರಲ್ಲೂ ಕಡಿಮೆ ಆಗಲ್ಲ ಸರ್. ನಮ್ಮ ಮಕ್ಕಳು ಯಾವ ಮಕ್ಕಳೂ ದಡ್ಡ ಮಕ್ಕಳಾಗಲ್ಲ ಸರ್. ಖುಷಿ ಆಯ್ತು ಅದು. ಯಾಕಂದರೆ ನಮ್ಮನ್ನು ನಂಬಿ ಬರ್ತಾ ಇದ್ದಾರೆ ಸರ್ ಮಕ್ಕಳು. ಆ ಸರ್ಕಾರಿ ಶಾಲೆಗೆ ಬರೋದೇ ನಮ್ಮನ್ನು ನಂಬ್ಕೊಂಡು ಬಡ ಮಕ್ಕಳು ಅವರು. ಅವ್ರಿಗೊಂದು ಲೈಫ್ ಕೊಡಬೇಕು.